2024ನೇ ವರ್ಷ ಆರಂಭವಾಗಿ ಕೇವಲ ಒಂದೂವರೆ ತಿಂಗಳು ಮಾತ್ರ ಮುಕ್ತಾಯವಾಗಿದೆ. ಅಷ್ಟರಲ್ಲೇ Bulgarian ನ ನಿಗೂಢ ಮಹಿಳೆ, ಅತೀಂದ್ರಿಯ ಭವಿಷ್ಯಗಾರ್ತಿ ಅಂತಲೇ ಖ್ಯಾತಿ ಪಡೆದಿರುವಂತಹ Baba Vanga ಅವರು ನುಡಿದಂತಹ ಹಲವು ಭವಿಷ್ಯಗಳಲ್ಲಿ ಮೂರು ಭವಿಷ್ಯವಾಣಿಗಳು ನಿಜವಾಗಿವೆ. ಹೌದು, Baba Vanga ನುಡಿದ ಹಲವು ಭವಿಷ್ಯಗಳಲ್ಲಿ ಹವಾಮಾನ ಬದಲಾವಣೆ ಮತ್ತು ನೈಸರ್ಗಿಕ ವಿಕೋಪಗಳು ಸಂಭವಿಸಲಿವೆ ಅಂತ ನುಡಿದಂತಹ ಭವಿಷ್ಯವೂ ಒಂದು. ಅವ್ರು ಹೇಳಿದಂತೆ ಹೊಸ ವರ್ಷದ ಆರಂಭದಲ್ಲೇ ಸೂರ್ಯೋದಯದ ನಾಡು ಜಪಾನ್ 7.6 ತೀವ್ರತೆಯ ಪ್ರಬಲ ಭೂಕಂಪನಕ್ಕೆ ನಲುಗಿತ್ತು. ಸರಣಿ ಭೂಕಂಪನಗಳಿಂದ ಸುನಾಮಿ ಭೀತಿ ಆವರಿಸಿದಲ್ಲದೆ ಭೂಕಂಪನಕ್ಕೆ ನೂರಾರು ಮಂದಿ ಬಲಿಯಾದ್ರು. ಸುಮಾರು 200ಕ್ಕೂ ಅಧಿಕ ಮಂದಿ ಕಣ್ಮರೆ ಸಹ ಆದ್ರು. ಇದೀಗ ಮತ್ತೆರಡು ಭವಿಷ್ಯವಾಣಿಗಳು ನಿಜವಾಗಿವೆ. ಯಾವುದಂದ್ರೆ ಕ್ಯಾನ್ಸರ್ ರೋಗಕ್ಕೆ ಹೊಸ ಚಿಕಿತ್ಸೆ ಲಭ್ಯವಾಗಲಿದೆ ಅಂತ Baba Vanga ಹೇಳಿದ್ರು. ಇದೀಗ ಅದು ನಿಜವಾಗಿದೆ. ಇತ್ತೀಚೆಗಷ್ಟೇ Russia ಅಧ್ಯಕ್ಷ Vladimir Putin ಮಾತನಾಡಿ, ನಮ್ಮ ವಿಜ್ಞಾನಿಗಳು ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿಯುವಂತಹ ಹತ್ತಿರದಲ್ಲಿದ್ದಾರೆ ಮತ್ತು ಶೀಘ್ರದಲ್ಲೇ ರೋಗಿಗಳಿಗೆ ಲಸಿಕೆ ಲಭ್ಯವಾಗಲಿದೆ ಅಂತ ಹೇಳಿದ್ದಾರೆ. ಭವಿಷ್ಯದ ತಂತ್ರಜ್ಞಾನಗಳ ಕುರಿತು ಮಾಸ್ಕೋದ ವೇದಿಕೆಯೊಂದರಲ್ಲಿ ಮಾತನಾಡುವಾಗ ಈ ವಿಚಾರವನ್ನ ಪುಟಿನ್ ತಿಳಿಸಿದ್ದಾರೆ. ಇನ್ನೊಂದು ಭವಿಷ್ಯವಾಣಿ ಯಾವುದಂದ್ರೆ 2024ರಲ್ಲಿ ಜಾಗತಿಕ ಆರ್ಥಿಕತೆಯ ಮೇಲೆ ಪರಿಣಾಮವನ್ನು ಬೀರುವ ದೊಡ್ಡ ಆರ್ಥಿಕ ಬಿಕ್ಕಟ್ಟು ಉಂಟಾಗಲಿದೆ. ಹೆಚ್ಚುತ್ತಾ ಇರುವಂತಹ ಸಾಲದ ಮಟ್ಟಗಳು ಮತ್ತು ಹೆಚ್ಚುತ್ತಾ ಇರುವಂತಹ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯಂತಹ ಅಂಶಗಳು ಇದಕ್ಕೆ ಕಾರಣಗಳಾಗಲಿವೆ ಅಂತ ಅಂದಿದ್ರು. ಅದರಂತೆ ಜಪಾನ್ ಮತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಆರ್ಥಿಕ ಬಿಕ್ಕಟ್ಟು ಎದುರಾಗಿದೆ. ಯುಕೆಯಲ್ಲಿ ಕಳೆದ ವರ್ಷದ ಕೊನೆಯಲ್ಲಿ ಹೆಚ್ಚಿನ ಹಣದುಬ್ಬರ ಮತ್ತು ಜೀವನ ವೆಚ್ಚದ ಬಿಕ್ಕಟ್ಟಿನಿಂದ ಆರ್ಥಿಕ ಹಿಂಜರಿತ ಉಂಟಾಯಿತು. ಈ ವರ್ಷದ ಚುನಾವಣೆಗೂ ಮುನ್ನವೇ ಪ್ರಧಾನಿ ರಿಷಿ ಸುನಾಕ್ಗೆ ಆರ್ಥಿಕ ಬಿಕ್ಕಟ್ಟು ದೊಡ್ಡ ಹೊಡೆತವನ್ನು ನೀಡಿದೆ. 2023ರ ನಾಲ್ಕನೆಯ ತ್ರೈಮಾಸಿಕ ಒಟ್ಟು ದೇಶೀಯ ಉತ್ಪನ್ನವು 0.3%ರಷ್ಟು ಕುಗ್ಗಿದ್ದು ದೇಶದ ಆರ್ಥಿಕತೆಯನ್ನ ಹಿಂಜರಿತದಲ್ಲಿ ಇರಿಸಿದೆ. ಜಪಾನ್ನ ಆರ್ಥಿಕತೆಯು ಸಹ ಸತತವಾಗಿ 2 ತ್ರೈಮಾಸಿಕಗಳವರೆಗೆ ಕುಗ್ಗಿದೆ. 2023ರ ಕೊನೆಯ 3 ತಿಂಗಳಲ್ಲಿ ದೇಶದ ಜಿಡಿಪಿ 0.4%ರಷ್ಟು ಕುಗ್ಗಿದೆ. ವಿಶ್ವದ ಅತಿದೊಡ್ಡ ಆರ್ಥಿಕತೆಗಳ ಪಟ್ಟಿಯಲ್ಲಿ ಜರ್ಮನಿ ನಂತರದ 4ನೇ ಸ್ಥಾನದಲ್ಲಿ ಕುಸಿದಿದೆ. ಈ ಎರಡೂ ರಾಷ್ಟ್ರಗಳು ಜಾಗತಿಕವಾಗಿ ಆರ್ಥಿಕ ಶಕ್ತಿ ಅಂತ ಅನ್ಸ್ಕೊಂಡಿವೆ. ಆದರೆ ಇದೀಗ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ.